ಇದಾವೆ, ಟಿ ಶರ್ಟ್ ಇದಾವೆ, ಹಾಗೆ ಜರ್ಕಿನ್ ಇದೆ ನೋಡಿ, ಜರ್ಕಿನ್.
ಸ್ನೇಹಿತರೆ, ಇದು ಒಚಿ ಬೋರಯ್ಯ ಬಡಾವಣೆ, ಗೋನೂರು ಪಕ್ಕದಲ್ಲಿದೆ. ಚಿತ್ರದುರ್ಗದಿಂದ ಒಂದು ಐದು ಕಿಲೋಮೀಟ್ರು ಆಗುತ್ತೆ, ಐದು ಆರು ಕಿಲೋಮೀಟ್ರ್ ಆಗುತ್ತೆ. ಈ ಊರನ್ನು ಕೂಡ ಸುತ್ತೋಣ ಇವತ್ತು.
ಬನ್ನಿ ಬನ್ನಿ ಜನರೇ, ಘಮ ಘಮ ಎನ್ನುವ ಹತ್ತು ತರ ಊದಿಕಡ್ಡಿ ಬಂದಿದೆ ನೋಡಿ, ಭಾರಿ ಊದಿಕಡ್ಡಿ ಬಂದಿದ್ದೇವೆ. ಬನ್ನಿ ಬನ್ನಿ ಜನರೇ. ಹಾಗೆ ಸೋಪ್ ಇದೆ ನೋಡಿ, ಸೋಪ್. ಈ ಸೋಪಲ್ಲಿ ಸ್ನಾನ ಮಾಡಿದ್ರೆ ಕರೆ ಶಿಪ್ಪು, ಬಿಳೆ ಶಿಪ್ಪು, ಉಳ್ಕಡ್ಡಿ ಏನಿರಲ್ಲ, ಎಲ್ಲ ಬೆಳ್ಳಗಾಗ್ತಾರೆ ಅಂತ ಸೋಪ್ ಇದೆ. ಕೂದ್ಲು ಬೆಳೆಯ ಕೊಬ್ಬರಿ ಇದೆ ನೋಡಿ, ಕೂದ್ಲು ಬೆಳೆಯ ಕೊಬ್ಬರಿ ಇದೆ. ಹಾಗೆ ಬಟ್ಟೆಗಳಿದೆ ನೋಡಿ ಸ್ನೇಹಿತರೆ, ಬಟ್ಟೆಗಳಿದ್ದಾವೆ, ಚಿಕ್ಕ ಮಕ್ಳು ಬಟ್ಟೆ ಇದಾವೆ, ನೈಟಿಗಳಿದಾವೆ, ಲಂಗಗಳಿದಾವೆ, ಗಂಡು ಮಕ್ಕಳು ಬಾರ್ಮೋಡ ಇದಾವೆ, ಗಂಡು ಮಕ್ಕಳು ಶರ್ಟ್ ಇದಾವೆ, ಟಿ ಶರ್ಟ್. ಘಮ ಘಮ ಎನ್ನುವ ಹತ್ತು ತರ ಊದಿಕಡ್ಡಿ ಬಂದಿದೆ ನೋಡಿ, ಭಾರಿ ಊದಿಕಡ್ಡಿ ಬಂದಿದ್ದೇವೆ. ಬನ್ನಿ ಬನ್ನಿ ಜನರೇ. ಹಾಗೆ ಸೋಪ್ ಇದೆ ನೋಡಿ, ಸೋಪ್. ಈ ಸೋಪಲ್ಲಿ ಸ್ನಾನ ಮಾಡಿದ್ರೆ ಕರೆ ಶಿಪ್ಪು.
ಸ್ನೇಹಿತರೆ, ಇದು ಚಿತ್ರದುರ್ಗ ನಾಯಕನಹಟ್ಟಿಗೆ ಹೋಗೋ ರಸ್ತೆಯಲ್ಲಿ ಬರುತ್ತೆ, ಒಚಿ ಬೋರಯ್ಯ ಬಡಾವಣೆ ಅಂತ. ಇಲ್ಲಿ ನಿರಾಶ್ರಿತರ ಆಶ್ರಮ ಇದೆ ಸರ್ಕಾರದ ಗೌರ್ಮೆಂಟಿಂದು. ಇದೇ ಊರಲ್ಲಿ ಇರೋದು. ಚಿತ್ರದುರ್ಗದಿಂದ ಆರು ಕಿಲೋಮೀಟ್ರ್ ಆಗುತ್ತೆ. ಈ ಊರಲ್ಲಿ ನಿರಾಶ್ರಿತರ ಆಶ್ರಮ ಇದೆ. ನಿಮ್ಮ ಮುಂದೆ ಕಾಣ್ಬೋದು. ನಾವು ಎಡಭಾಗಕ್ಕೆ ತಗೊಂತೀವಿ. ನಿರಾಶ್ರಿತರ ಆಶ್ರಮ ಚಿತ್ರದುರ್ಗ. ಇಲ್ಲಿ ಬೋರ್ಡ್ ಇದೆ ನೋಡಿ, ಕೋರಿಕೆಯ ಮೇರೆಗೆ ನೋಡಿ ಬೋರ್ಡ್ ಇದೆ ಇಲ್ಲಿ. ನಿರಾಶ್ರಿತರ ಆಶ್ರಮ ಸಿಕ್ತು ನೋಡಿ. ಮತ್ತೆ ಈ ಎತ್ತುಗಳು ಹೋಗ್ತವೆ ನೋಡಿ, ಇವು ದೇವರ ಎತ್ತುಗಳಂತ ಇವು. ಚಿತ್ರದುರ್ಗದಲ್ಲಿ ವಾಲ್ಮೀಕಿ ಜನಾಂಗದವರು ಸಾಕ್ತಾರೆ ಎತ್ತುಗಳನ್ನ. ಈ ಎತ್ತು ಯಾವಪ್ಪ ಅಂದರೆ ಮನೆಗೊಂದು ದೇವರಿಗೆ ಅಂತ ಬಿಟ್ಟಿರ್ತಾರೆ ಈ ಆಕಳುಗಳು ಅವೆಲ್ಲ. ಇದನ್ಯಾರು ಮಾರಲ್ಲ. ಇವು ದೇವ್ರ ಎತ್ತು ಅಂತ ಹೇಳ್ತಾರೆ ಈ ಕಡೆ ಎಲ್ಲ. ತುಂಬ ಆಚರಣೆ ಇದೆ ಇದು, ಪುರಾತನ ಆಚರಣೆ ಇದು ದೇವರೆತ್ತಿಂದ ಅಂತ ಹೇಳ್ಬಿಟ್ಟು. ಗಾದರಿ ಪಾಲ್ನಾಯಕನಿಗೆ ಬಿಟ್ಟಿರ್ತಾರೆ ಮೋಸ್ಟ್ಲಿ ದೇವರುಗಳು. ನೋಡಿ, ನಿರಾಶ್ರಿತರ ಆಶ್ರಮನ ಮುಂದೆ ಹೋಗುತ್ತೆ ದೇವರೆತ್ತುಗಳು ಅಂತ ಇವು ಎಲ್ಲ. ಅಂದರೆ ನಮಗೇನನ್ನ ಹರಕೆ ಇದ್ದರೆ ಒಂದು ಹಸು ಬಿಡ್ತಾರೆ ಎತ್ತಿಗೆ. ಆ ಒಂದು ಹಸುವಿಂದ ಇಷ್ಟೊಂದು ನೂರಾರು ಹಸು ಆಗಿರ್ತವೆ ಇದೆಲ್ಲ. ಮತ್ತು ನಿರಾಶ್ರಿತರ ಆಶ್ರಮ ಬೋರ್ಡು ಕಾಣ್ಬೋದು ನೀವು. ಒಚಿ ಬೋರಯ್ಯ ಬಡಾವಣೆ ಹಾಂ ಇದೆ ನೋಡಿ.
ಇಲ್ಲಿ ಸುಮಾರು ಒಂದು ಇನ್ನೂರಿಂದ ಮುನ್ನೂರು ಜನ ಇರೋಂಥ ಸಂಖ್ಯೆ ಇದೆ ಈ ಆಶ್ರಮದಲ್ಲಿ. ಇದು ಸರ್ಕಾರಿ ಆಶ್ರಮ ಆಗಿರುತ್ತೆ. ತುಂಬ ವೃದ್ಧರು ಎಲ್ಲ ಥರ ಜನನೂ ಇದ್ದಾರೆ. ಚಿತ್ರದುರ್ಗ ಜಿಲ್ಲೆ, ಚಿತ್ರದುರ್ಗ ತಾಲೂಕು, ಒಚಿ ಬೋರಯ್ಯ ಬಡಾವಣೆ ನಿರಾಶ್ರಿತರ ಆಶ್ರಮ ಇದೆ. ಯಾರಾದರೂ ನಿರಾಶ್ರಿತರಿದ್ದರೆ ನನಗೆ ಫೋನ್ ಮಾಡಿ. ಇಲ್ಲಿ ಯೂಟ್ಯೂಬಲ್ಲೇ ಸಿಗುತ್ತೆ ನಿಮಗೆ ನಿರಾಶ್ರಿತರ ಆಶ್ರಮ ಅಂತ ಹೇಳಿದರೆ. ನನ್ನ mobile number double nine zero one five six four one four nine.
ಬನ್ನಿ ಬನ್ನಿ ಜನರೇ, ಘಮ ಘಮ ಎನ್ನುವ ಹತ್ತು ತರ ಊದಿಕಡ್ಡಿ ಬಂದಿದೆ ನೋಡಿ. ಭಾರಿ ಊದಿಕಡ್ಡಿ ಬಂದಿದ್ದೇವೆ, ಬನ್ನಿ ಬನ್ನಿ ಜನರೇ. ಹಾಗೆ ಸೋಪ್ ಇದೆ ನೋಡಿ, ಸೋಪ್. ಈ ಸೋಪಲ್ಲಿ ಸ್ನಾನ ಮಾಡಿದ್ರೆ ಕರೆ ಶಿಪ್ಪು, ಬಿಳೆ ಶಿಪ್ಪು, ಉಳ್ಕಡ್ಡಿ ಏನಿರಲ್ಲ, ಎಲ್ಲ ಬೆಳ್ಳಗಾಗ್ತಾರೆ ಅಂತ ಸೋಪ್ ಇದೆ. ಕೂದ್ಲು ಬೆಳೆಯ ಕೊಬ್ಬರಿ ಇದೆ ನೋಡಿ, ಕೂದ್ಲು ಬೆಳೆಯ ಕೊಬ್ಬರಿ ಇದೆ. ಹಾಗೆ ಬಟ್ಟೆಗಳಿದೆ ನೋಡಿ ಸ್ನೇಹಿತರೆ, ಬಟ್ಟೆಗಳಿದ್ದಾವೆ, ಚಿಕ್ಕ ಮಕ್ಳು ಬಟ್ಟೆ ಇದಾವೆ, ನೈಟಿಗಳಿದಾವೆ, ಲಂಗಗಳಿದಾವೆ, ಗಂಡು ಮಕ್ಳು ಬಾರ್ಮೋಡ ಇದಾವೆ, ಗಂಡು ಮಕ್ಳು ಶರ್ಟ್ ಇದಾವೆ, ಟೀ ಶರ್ಟ್ ಇದಾವೆ. ಹಾಗೆ ಜರ್ಕಿನ್ ಇದೆ ನೋಡಿ, ಜರ್ಕಿನ್ ಜರ್ಕಿನ್ ಇದೆ, ರೆಡಿ ಜಾಕೆಟ್ ಇದೆ.
ಇದೇ ನಿರಾಶ್ರಿತರ ಆಶ್ರಮ.
ಬನ್ನಿ ಬನ್ನಿ ಸ್ನೇಹಿತರೆ. ಹಾಗೆ ಲಗ್ಗಿನ್ಸ್ ಇದೆ ನೋಡಿ, ಲಗ್ಗಿನ್ಸ್ ಇದಾವೆ, ಸ್ಟ್ರಕ್ ಇದಾವೆ, ಚಿಕ್ಕ ಮಕ್ಳು ಬಟ್ಟೆ ಇದಾವೆ.
ಈಗ ಜರ್ಕಿನ್ ಚೆನ್ನಾಗಿದೆ ನೋಡ್ರಿ, ಜರ್ಕಿನ್ ಬರೀ ಆರ್ನೂರು ರೂಪಾಯಿ ಜರ್ಕಿನ್.
ಹಾಗೆ ಪರ್ಕೆ ಇದೆ ನೋಡಿ, ಪರ್ಕೆ ಇದೆ, ನೆಲವರ್ಸ ಕೋಲ್ ಇದೆ, ಗ್ಯಾಸ್ ಲೈಟರ್ ಇದೆ ನೋಡಿ, ಗ್ಯಾಸ್ ಲೈಟರ್ ಇದೆ, ನೈಟಿಗಳಿದಾವೆ.
ಇದೇ ನೋಡಿ ಸ್ನೇಹಿತರೆ, ಇದೇ ನೋಡಿ ನಿರಾಶ್ರಿತರ ಆಶ್ರಮ ಗೇಟ್ ಇದೀವಿ.
ಬನ್ನಿ ಬನ್ನಿ ಸ್ನೇಹಿತರೆ, ಬನ್ನಿ ಬನ್ನಿ
ಇಲ್ಲಿ ಬಾಬು ಜಗಜೀವನ್ ರಾಮ್ ಕ್ಷೇಮಾಭಿವೃದ್ಧಿ ಸಂಘ ಇದೆ ಸಂಘ ಇದೆ ಹಾಗೆ ಅಂಬೇಡ್ಕರ್ ಸಂಘ ಇದೆ. ಓ ಹಾಂ ಮೇಲೆ ಹೋದರೆ ಗೌರ್ಮೆಂಟ್ ಸ್ಕೂಲ್ ಸಿಗುತ್ತೆ, ಹೋಗಿ ಬರ್ತೀನಿ ಗೌರ್ಮೆಂಟ್ ಸ್ಕೂಲಿಗೆ.
ಬನ್ನಿ ಬನ್ನಿ ಜನರೇ, ಘಮ ಘಮ ಎನ್ನುವ ಹತ್ತು ತರ ಊದಿಕಡ್ಡಿ ಬಂದಿದೆ ನೋಡಿ, ಭಾರಿ ಊದಿಕಡ್ಡಿ ಬಂದಿದ್ದೇವೆ, ಬನ್ನಿ ಬನ್ನಿ ಜನರೇ. ಹಾಗೆ ಸೋಪ್ ಇದೆ ನೋಡಿ, ಸೋಪ್. ಈ ಸೋಪಲ್ಲಿ ಸ್ನಾನ ಮಾಡಿದ್ರೆ ಕರೆ ಶಿಪ್ಪು, ಬಿಳೆ ಶಿಪ್ಪು, ಉಳ್ಕಡ್ಡಿ ಏನಿರಲ್ಲ, ಎಲ್ಲ ಬೆಳ್ಳಗಾಗ್ತಾರೆ ಅಂತ ಸೋಪ್ ಇದೆ. ಕೂದ್ಲು ಬೆಳೆಯ ಕೊಬ್ಬರಿ ಇದೆ ನೋಡಿ, ಕೂದ್ಲು ಬೆಳೆಯ ಕೊಬ್ಬರಿ ಇದೆ.
ನಿರಾಶ್ರಿತರ ಆಶ್ರಮ ಕಾಂಪೌಂಡ್ ಇದು.
ಹಾಗೆ ಬಟ್ಟೆಗಳಿದೆ ನೋಡಿ ಸ್ನೇಹಿತರೆ, ಬಟ್ಟೆಗಳಿದಾವೆ, ಚಿಕ್ಕ ಮಕ್ಳು ಬಟ್ಟೆ ಇದಾವೆ, ನೈಟಿಗಳಿದಾವೆ, ಲಂಗಗಳಿದಾವೆ, ಗಂಡು ಮಕ್ಳು ಬಾರ್ಮೋಡ ಇದಾವೆ, ಗಂಡು ಮಕ್ಳು ಶರ್ಟ್ ಇದಾವೆ, ಟೀ ಶರ್ಟ್ ಇದಾವೆ.
ಹಾಂ ಗೌರ್ಮೆಂಟ್ ಶಾಲೆ,
ಹಾಗೆ ಜರ್ಕಿನ್ ಇದೆ ನೋಡಿ, ಜರ್ಕಿನ್ ಜರ್ಕಿನ್ ಇದೆ, ರೆಡಿ ಜಾಕೆಟ್ ಇದೆ.
ಓಚಿ ಬೋರಯ್ಯ ಬಡಾವಣೆ ಗೌರ್ಮೆಂಟ್ ಶಾಲೆ.
ಬನ್ನಿ ಬನ್ನಿ ಸ್ನೇಹಿತರೆ. ಹಾಗೆ ಲಗ್ಗಿನ್ಸ್ ಇದೆ ನೋಡಿ, ಲಗ್ಗಿನ್ಸ್ ಇದಾವೆ, ಸ್ಟ್ರಕ್ ಇದಾವೆ, ಚಿಕ್ಕ ಮಕ್ಳು ಬಟ್ಟೆ ಇದಾವೆ. ಹಾಗೆ ಪರ್ಕೆ ಇದೆ ನೋಡಿ, ಪರ್ಕೆ ಇದೆ, ನೆಲವರ್ಸ ಕೋಲ್ ಇದೆ, ಗ್ಯಾಸ್ ಲೈಟರ್ ಇದೆ ನೋಡಿ, ಗ್ಯಾಸ್ ಲೈಟರ್ ಇದೆ, ನೈಟಿಗಳಿದಾವೆ. ಬನ್ನಿ ಬನ್ನಿ ಸ್ನೇಹಿತರೆ, ಬನ್ನಿ ಬನ್ನಿ.
ಹ್ಮ್
ಬನ್ನಿ ಬನ್ನಿ ಜನರೇ, ಘಮ ಘಮ ಎನ್ನುವ ಹತ್ತು ತರ ಊದಿಕಡ್ಡಿ ಬಂದಿದೆ ನೋಡಿ. ಭಾರಿ ಊದಿಕಡ್ಡಿ ಬಂದಿದ್ದೇವೆ, ಬನ್ನಿ ಬನ್ನಿ ಜನರೇ. ಹಾಗೆ ಸೋಪ್ ಇದೆ ನೋಡಿ, ಸೋಪ್. ಈ ಸೋಪಲ್ಲಿ ಸ್ನಾನ ಮಾಡಿದ್ರೆ ಕರೆ ಶಿಪ್ಪು, ಬಿಳೆ ಶಿಪ್ಪು.
ಸ್ನೇಹಿತರೆ, ಇಲ್ಲಿ ಕಾಣ್ತಿದೆಯಲ್ಲ ಪಿಲ್ಲರ್ಗಳು, ಇವು ಪಿಲ್ಲರ್ಗಳು ನೋಡಿ.
क्या हुआ भैया?
ಇದು ಲಕ್ಕೊಳ್ಳಿ ಡ್ಯಾಮಿಂದ ಮಾರಿಕಣಿವೆ ಡ್ಯಾಮಿಗೆ ಬರುತ್ತೆ. ಅಲ್ಲಿಂದ ಇಲ್ಲಿಗೆ ಭದ್ರಾ ಮೇಲ್ದಂಡೆ ಅಂತ ಯೋಜನೆ ಇದು ಸೇತುವೆ ಬರ್ತಾ ಇರುತ್ತೆ. ಚಿತ್ರದುರ್ಗ ಮಾರ್ಗದಿಂದ ನಾಯಕನಹಟ್ಟಿ ಹೋಗೋ ರಸ್ತೆಯಲ್ಲಿ ಇದೊಂದು ಸೇತುವೆ. ಈ ಪಿಲ್ಲರ್ಗಳು ಕಾಣ್ತಿರ್ಬೋದು ನೀವು, ಇನ್ನು ಪೂರ್ಣಗೊಂಡಿಲ್ಲ ಕಾಮಗಾರಿ ಕಾಣ್ತಿದೆ ನೋಡಿ. ನಾನು ಈಗ ಹೋಚಿ ಬೋರಯ್ಯ ಬಡಾವಣೆ ಮೇಲ್ಗಡೆಯಿಂದ ಮಾಡ್ತಿರ್ತಕ್ಕಂಥ ವಿಡಿಯೋ ಇದು. ಚಿತ್ರದುರ್ಗ ಕಾಣ್ತಿರ್ಬೋದು. ಹಾಂ, ಏನು ಬೇಕಣ್ಣ?
ಹೇಳಿ.
ಬರ್ಮಾಡ.
ಬನ್ನಿ ಬನ್ನಿ ಜನರೇ, ಘಮ ಘಮ ಎನ್ನುವ ಹತ್ತು ತರ ಊದಿಕಡ್ಡಿ ಬಂದಿದೆ ನೋಡಿ. ಭಾರಿ ಊದಿಕಡ್ಡಿ ಬಂದಿದ್ದೇವೆ, ಬನ್ನಿ ಬನ್ನಿ ಜನರೇ. ಹಾಗೆ ಸೋಪ್ ಇದೆ ನೋಡಿ, ಸೋಪ್. ಈ ಸೋಪಲ್ಲಿ ಸ್ನಾನ ಮಾಡಿದ್ರೆ ಕರೆ ಶಿಪ್ಪು, ಬಿಳೆ ಶಿಪ್ಪು, ಉಳ್ಕಡ್ಡಿ ಏನಿರಲ್ಲ, ಎಲ್ಲ ಬೆಳ್ಳಗಾಗ್ತಾರೆ ಅಂತ ಸೋಪ್ ಇದೆ. ಕೂದಲು ಬೆಳೆಯ ಕೊಬ್ಬರಿ ಇದೆ ನೋಡಿ, ಕೂದಲು ಬೆಳೆಯ ಕೊಬ್ಬರಿ ಇದೆ. ಹಾಗೆ ಬಟ್ಟೆಗಳಿದೆ ನೋಡಿ ಸ್ನೇಹಿತರೆ, ಬಟ್ಟೆಗಳಿದಾವೆ. ಚಿಕ್ಕ ಮಕ್ಳು ಬಟ್ಟೆ ಇದಾವೆ, ನೈಟಿಗಳಿದಾವೆ, ಲಂಗಗಳಿದಾವೆ, ಗಂಡು ಮಕ್ಕಳು ಬಾರ್ಮೋಡ ಇದಾವೆ, ಗಂಡು ಮಕ್ಕಳು ಶರ್ಟ್ ಇದಾವೆ, ಟೀ ಶರ್ಟ್ ಇದಾವೆ. ಹಾಗೆ ಜರ್ಕಿನ್.
ಎದುರುಗಡೆ ನೋಡಿ, ಅದು ನಿರಾಶ್ರಿತರ ಆಶ್ರಮ ಇದೆಯಲ್ಲ, ಅದ್ರದ್ದು ಕ್ವಾರ್ಟರ್ಸ್ಗಳು, ಸಿಬ್ಬಂದಿ ವರ್ಗದವರ ಗ್ರಹಗಳು, ಮನೆಗಳು ಕಾಣ್ಬೋದು. ಎದುರುಗಡೆ ನಿಮಗೆ ಕಾಂಪೌಂಡ್ ಕಾಣುತ್ತೆ ನೋಡಿ, ನಿರಾಶ್ರಿತರ ಆಶ್ರಮದ ಕಾಂಪೌಂಡು. ಒಂದು ಟ್ಯಾಂಕ್ ಕೂಡ ರೆಡಿ ಆಗ್ತಾ ಇದೆ. ನಿರಾಶ್ರಿತರ ಪಕ್ಕದ ಆಶ್ರಮದ ಪಕ್ಕದಲ್ಲಿ ಹೋಗ್ತಿರ್ತಕ್ಕಂಥ ರಸ್ತೆ. ಹಾಗೆ ಒಂದು ಚಿಕ್ಕ ಪ್ರಯತ್ನ ನೋಡಿ. ಇದು ಒಳಗಡೆ ಇದು ಕಾಣ್ತಾ ಇರೋದು ಗೋಡನ್ ಇದು ಒಳಗಡೆ.
ಘಮ ಘಮ ಎನ್ನುವ ಹತ್ತು ತರ ಊದಿಕಡ್ಡಿ ಬಂದಿದೆ ನೋಡಿ.
ಹಚ್
ಭಾರಿ ಊದಿಕಡ್ಡಿ ಬಂದಿದ್ದೇವೆ, ಬನ್ನಿ ಬನ್ನಿ ಜನರೇ. ಹಾಗೆ ಸೋಪ್ ಇದೆ ನೋಡಿ, ಸೋಪ್. ಈ ಸೋಪಲ್ಲಿ ಸ್ನಾನ ಮಾಡಿದ್ರೆ ಕರೆ ಶಿಪ್ಪು, ಬಿಳೆ ಶಿಪ್ಪು, ಉಳ್ಕಡ್ಡಿ ಏನಿರಲ್ಲ, ಎಲ್ಲ ಬೆಳ್ಳಗಾಗ್ತಾರೆ ಅಂತ ಸೋಪ್ ಇದೆ. ಕೂದಲು ಬೆಳೆಯ ಕೊಬ್ಬರಿ ಇದೆ ನೋಡಿ, ಕೂದಲು ಬೆಳೆಯ ಕೊಬ್ಬರಿ ಇದೆ. ಹಾಗೆ ಬಟ್ಟೆಗಳಿದೆ ನೋಡಿ ಸ್ನೇಹಿತರೆ, ಬಟ್ಟೆಗಳಿದಾವೆ, ಚಿಕ್ಕ ಮಕ್ಕಳು ಬಟ್ಟೆ ಇದಾವೆ, ನೈಟಿಗಳಿದಾವೆ, ಲಂಗಗಳಿದಾವೆ, ಗಂಡು ಮಕ್ಕಳು ಬಾರ್ಮೋಡ ಇದಾವೆ, ಗಂಡು ಮಕ್ಕಳು ಶರ್ಟ್ ಇದಾವೆ, ಟೀ ಶರ್ಟ್ ಇದಾವೆ.
ಅಣ್ಣ ಆರಾಮಿದ್ಯಾ? ಹಾಂ,
ಹಾಗೆ ಜರ್ಕಿನ್.
ಇದೆ ನೋಡಿ
ಏನೋ ಬೇಕಂದ್ರೆ ಅವ್ರು ನಿಮಗೆ
ಎನ್ನುವ ಹತ್ತು ತರ ಊದಿಕಡ್ಡಿ ಬಂದಿದೆ ನೋಡಿ. ಭಾರಿ ಊದಿಕಡ್ಡಿ ಬಂದಿದ್ದೇವೆ, ಬನ್ನಿ ಬನ್ನಿ ಜನರೇ. ಹಾಗೆ ಸೋಪ್ ಇದೆ ನೋಡಿ, ಸೋಪ್. ಈ ಸೋಪಲ್ಲಿ ಸ್ನಾನ ಮಾಡಿದ್ರೆ ಕರೆ ಶಿಪ್ಪು, ಬಿಳೆ ಶಿಪ್ಪು, ಉಳ್ಕಡ್ಡಿ ಏನಿರಲ್ಲ, ಎಲ್ಲ ಬೆಳ್ಳಗಾಗ್ತಾರೆ ಅಂತ ಸೋಪ್ ಇದೆ. ಕೂದಲು ಬೆಳೆಯ ಕೊಬ್ಬರಿ ಇದೆ ನೋಡಿ, ಕೂದಲು ಬೆಳೆ ಕೊಬ್ಬರಿ ಇದೆ. ಹಾಗೆ ಬಟ್ಟೆಗಳಿದೆ ನೋಡಿ ಸ್ನೇಹಿತರೆ, ಬಟ್ಟೆಗಳಿದಾವೆ, ಚಿಕ್ಕ ಮಕ್ಳು ಬಟ್ಟೆ ಇದಾವೆ, ನೈಟಿಗಳಿದಾವೆ, ಲಂಗಗಳಿದಾವೆ, ಗಂಡು ಮಕ್ಕಳು ಬಾರ್ಮೋಡ ಇದಾವೆ, ಗಂಡು ಮಕ್ಕಳು ತರ ಊದಿ ಕಡ್ಡಿ ಬಂದಿದೆ ನೋಡಿ, ಭಾರಿ ಊದಿ ಕಡ್ಡಿ ಬಂದಿದ್ದೇವೆ, ಬನ್ನಿ ಬನ್ನಿ ಜನರೇ.
ಏನು ಕೊಡೋಣ?
ಹಾಗೆ ಸೋಪ್ ಇದೆ ನೋಡಿ, ಸೋಪ್. ಈ ಸೋಪಲ್ಲಿ ಸ್ನಾನ ಮಾಡಿದ್ರೆ ಕರೆ ಶಿಪ್ಪು, ಬಿಳೆ ಶಿಪ್ಪು, ಉಳ್ಕಡ್ಡಿ ಏನಿರಲ್ಲ, ಎಲ್ಲ ಬೆಳ್ಳಗಾಗ್ತಾರೆ ಅಂತ ಸೋಪ್ ಇದೆ. ಕೂದಲು ಬೆಳೆಯ ಕೊಬ್ಬರಿ ಇದೆ ನೋಡಿ, ಕೂದಲು ಬೆಳೆ ಕೊಬ್ಬರಿ ಇದೆ. ಹಾಗೆ ಬಟ್ಟೆಗಳಿದೆ ನೋಡಿ ಸ್ನೇಹಿತರೆ, ಬಟ್ಟೆಗಳಿದಾವೆ, ಚಿಕ್ಕ ಮಕ್ಳು ಬಟ್ಟೆ ಇದಾವೆ, ನೈಟಿಗಳಿದಾವೆ, ಲಂಗಗಳಿದಾವೆ, ಗಂಡು ಮಕ್ಕಳು ಬಾರ್ಮೋಡ ಇದಾವೆ, ಗಂಡು ಮಕ್ಕಳು ಶರ್ಟ್ ಇದಾವೆ, ಟೀ ಶರ್ಟ್ ಇದಾವೆ. ಹಾಗೆ ಜರ್ಕಿನ್ ಇದೆ ನೋಡಿ, ಜರ್ಕಿನ್ ಜರ್ಕಿನ್ ಇದೆ, ರೆಡಿ ಜಾಕೆಟ್ ಇದೆ. ಬನ್ನಿ ಬನ್ನಿ ಸ್ನೇಹಿತರೆ. ಹಾಗೆ ಲೆಗ್ಗಿನ್ಸ್ ಇದೆ ನೋಡಿ, ಲೆಗ್ಗಿನ್ಸ್ ಇದಾವೆ, ಶ್ರಗ್ ಇದಾವೆ, ಚಿಕ್ಕ ಮಕ್ಕಳು ಬಟ್ಟೆ ಇದಾವೆ. ಹಾಗೆ ಪರ್ಕಿ ಇದೆ ನೋಡಿ, ಪರ್ಕಿ ಇದೆ, ನೆಲವರ್ಸ ಕೋಲ್ ಇದೆ, ಗ್ಯಾಸ್ ಲೈಟ್ ಇದೆ ನೋಡಿ, ಗ್ಯಾಸ್ ಲೈಟ್ ಇದೆ, ನೈಟಿಗಳಿದಾವೆ. ಬನ್ನಿ ಬನ್ನಿ ಸ್ನೇಹಿತರೆ, ಬನ್ನಿ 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 ಜನರೇ. ಘಮ ಘಮ ಎನ್ನುವ ಹತ್ತು ತರ ಊದಿಕಡ್ಡಿ ಬಂದಿದೆ ನೋಡಿ, ಭಾರಿ ಊದಿಕಡ್ಡಿ ಬಂದಿದ್ದೇವೆ, ಬನ್ನಿ ಬನ್ನಿ ಜನರೇ. ಹಾಗೆ ಸೋಪ್ ಇದೆ ನೋಡಿ, ಸೋಪ್. ಈ ಸೋಪಲ್ಲಿ ಸ್ನಾನ ಮಾಡಿದ್ರೆ ಕರೆ ಶಿಪ್ಪು, ಬಿಳೆ ಶಿಪ್ಪು, ಉಳ್ಕಡ್ಡಿ ಏನಿರಲ್ಲ, ಎಲ್ಲ ಬೆಳ್ಳಗಾಗ್ತಾರೆ ಅಂತ ಸೋಪ್ ಇದೆ. ಕೂದಲು ಬೆಳೆಯ ಕೊಬ್ಬರಿ ಇದೆ ನೋಡಿ, ಕೂದಲು ಬೆಳೆ ಕೊಬ್ಬರಿ ಇದೆ. ಹಾಗೆ ಬಟ್ಟೆಗಳಿದೆ ನೋಡಿ ಸ್ನೇಹಿತರೆ, ಬಟ್ಟೆಗಳಿದಾವೆ, ಚಿಕ್ಕ ಮಕ್ಳು ಬಟ್ಟೆ ಇದಾವೆ, ನೈಟಿಗಳಿದಾವೆ, ಲಂಗಗಳಿದಾವೆ, ಗಂಡು ಮಕ್ಕಳು ಬಾರ್ಮೋಡ ಇದಾವೆ, ಗಂಡು ಮಕ್ಕಳು ಶರ್ಟ್ ಇದಾವೆ, ಟೀ ಶರ್ಟ್ ಇದಾವೆ. ಹಾಗೆ ಜರ್ಕಿನ್ ಇದೆ ನೋಡಿ, ಜರ್ಕಿನ್ ಜರ್ಕಿನ್ ಇದೆ, ರೆಡಿ ಜಾಕೆಟ್ ಇದೆ. ಬನ್ನಿ ಬನ್ನಿ ಸ್ನೇಹಿತರೆ. ಹಾಗೆ ಲೆಗ್ಗಿನ್ಸ್ ಇದೆ ನೋಡಿ, ಲೆಗ್ಗಿನ್ಸ್ ಇದಾವೆ, ಶ್ರಗ್ ಇದಾವೆ, ಚಿಕ್ಕ ಮಕ್ಕಳು ಬಟ್ಟೆ ಇದಾವೆ. ಹಾಗೆ ಪರ್ಕಿ ಇದೆ ನೋಡಿ, ಪರ್ಕಿ ಇದೆ, ನೆಲವರ್ಸ ಕೋಲ್ ಇದೆ, ಗ್ಯಾಸ್ ಲೈಟ್ ಇದೆ ನೋಡಿ, ಗ್ಯಾಸ್ ಲೈಟ್ ಇದೆ, ನೈಟಿಗಳಿದಾವೆ. ಬನ್ನಿ ಬನ್ನಿ ಸ್ನೇಹಿತರೆ, ಬನ್ನಿ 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 ಜನರೇ. ಘಮ ಘಮ ಎನ್ನುವ ಹತ್ತು ತರ ಊದಿಕಡ್ಡಿ ಬಂದಿದೆ ನೋಡಿ, ಭಾರಿ.
ಹಾಂ ಸ್ನೇಹಿತರೆ, ಚರಂಡಿ ವ್ಯವಸ್ಥೆ ಇಲ್ಲ ಈ ಒಚಿ ಬೋರಯ್ಯ ಬಡಾವಣೆಯಲ್ಲಿ. ಹಂಗಾಗಿ ನೀರೆಲ್ಲ ರಸ್ತೆಯಲ್ಲೇ ನಿಂತ್ಕೊತವೆ. ಹಾಗಾಗಿ ಸ್ವಲ್ಪ ಗಲೀಜು ಗಲೀಜು ಕಾಣುತ್ತೆ ರಸ್ತೆ, ಸ್ವಚ್ಛತೆ ಇಲ್ಲ.
ಬನ್ನಿ ಬನ್ನಿ ಜನರೇ.
ಸಿ ಸಿ ರಸ್ತೆ ಮಾಡಿದ್ದಾರೆ, ಸಿ ಸಿ ರಸ್ತೆ.
ಘಮ ಘಮ ಎನ್ನುವ ಹತ್ತು ತರ ಊದಿಕಡ್ಡಿ ಬಂದಿದೆ ನೋಡಿ, ಭಾರಿ ಊದಿಕಡ್ಡಿ ಬಂದಿದ್ದೇವೆ, ಬನ್ನಿ ಬನ್ನಿ ಜನರೇ. ಹಾಗೆ ಸೋಪ್ ಇದೆ ನೋಡಿ, ಸೋಪ್. ಈ ಸೋಪಲ್ಲಿ ಸ್ನಾನ ಮಾಡಿದ್ರೆ ಕರೆ ಶಿಪ್ಪು, ಬಿಳೆ ಶಿಪ್ಪು, ಉಳ್ಕಡ್ಡಿ ಏನಿರಲ್ಲ, ಎಲ್ಲ ಬೆಳ್ಳಗಾಗ್ತಾರೆ ಅಂತ ಸೋಪ್ ಇದೆ. ಕೂದಲು ಬೆಳೆಯ ಕೊಬ್ಬರಿ ಇದೆ ನೋಡಿ, ಕೂದಲು ಬೆಳೆ ಕೊಬ್ಬರಿ ಇದೆ. ಹಾಗೆ ಬಟ್ಟೆಗಳಿದೆ ನೋಡಿ ಸ್ನೇಹಿತರೆ, ಬಟ್ಟೆಗಳಿದಾವೆ, ಚಿಕ್ಕ ಮಕ್ಕಳು ಬಟ್ಟೆ ಇದಾವೆ, ನೈಟಿಗಳಿದಾವೆ, ಲಂಗಗಳಿದಾವೆ, ಗಂಡು ಮಕ್ಕಳು ಬಾರ್ಮೋಡ ಇದಾವೆ, ಗಂಡು ಮಕ್ಕಳು ಶರ್ಟ್ ಇದಾವೆ, ಟೀ ಶರ್ಟ್ ಇದಾವೆ. ಹಾಗೆ ಜರ್ಕಿನ್ ಇದೆ ನೋಡಿ, ಜರ್ಕಿನ್ ಜರ್ಕಿನ್ ಇದೆ, ರೆಡಿ ಜಾಕೆಟ್ ಇದೆ.
ಬನ್ನಿ ಬನ್ನಿ ಸ್ನೇಹಿತರೆ. ಹಾಗೆ ಲಗ್ಗಿನ್ಸ್ ಇದೆ ನೋಡಿ, ಲಗ್ಗಿನ್ಸ್ ಇದಾವೆ, ಸ್ಟ್ರಕ್ ಇದೆ, ಗ್ಯಾಸ್ ಲೈಟರ್ ಇದೆ ನೋಡಿ, ಗ್ಯಾಸ್ ಲೈಟರ್ ಇದೆ.